ಒಂದು 2-3 ಸಾರಿ ಉಲ್ಲೇಖ ಮಾಡಿದರು ಏಕಾಂಗಿಯಾಗಿ ಅಂತೇಳಿ. ಅದು ಸುಳ್ಳದು. ನಾನಿವತ್ತು ಒಂದು ಫೇಸ್ಬುಕ್ನಲ್ಲಿ ಒಂದು ಸ್ಟೇಟಸ್ ಹಾಕಿದ್ದೆ, ಕಾಣುವ ಮುಖಗಳು ಕೆಲವು, ಕಾಣಿಸದ ಮುಖಗಳು ಹಲವಾರು ಅಂಥೇಳಿ. ಆ ರೀತಿಯಲ್ಲಿ ಸಾವಿರ ಸಾವಿರ ಕಾಣಿಸದ ಮುಖಗಳು ಹೋರಾಟದ ಕಾರಣಕ್ಕೆ ಇವತ್ತು ಸತ್ಯದ ಮೆಟ್ಟಿಲಲ್ಲಿ ನಾವು ನಿಂತಿದ್ದೇವೆ. ನೀವೆಲ್ಲರೂ ಅದಕ್ಕೆ ಕಾರಣಕರ್ತರು. ಎಷ್ಟೋ ಜನ ಇಂತಹದ್ದೊಂದು ದಿನಕ್ಕಾಗಿ ಕನಸನ್ನ ಕಂಡಿದ್ದಾರೆ, ಅಷ್ಟೇ ಅಲ್ಲ ಕಣ್ಣೀರನ್ನು ಸುರಿಸಿದ್ದಾರೆ. ನಾವು ಆರಾಧಿಸಿಕೊಂಡು ಬಂದಂತ ನಮ್ಮ ಪುಣ್ಯಕ್ಷೇತ್ರದ ಮೇಲೆ, ನಾವು ಪೂಜಿಸಿಕೊಂಡು ಬಂದಂತ ನಮ್ಮ ಪೂಜ್ಯ ಖಾವಂದರ ಮೇಲೆ ಈ ರೀತಿಯ ಅಪವಾದವನ್ನು ಹಾಕ್ತಾ ಇದ್ದಾರಲ್ಲ ಎನ್ನುವ ಸಂಕಟ ಎಷ್ಟೋ ಹೃದಯಗಳನ್ನ ಸುಟ್ಟಿತ್ತು. ಎಷ್ಟೋ ಜನ ಮಾತಾ ಭಗಿನಿಯರು ಕಣ್ಣೀರನ್ನು ಹಾಕಿದ್ರು. ಒಂದು 2-3 ದಿನಗಳ ಈಚೆಗೆ ಮತ್ತೆ ಅವರು ಅವರ ಕಣ್ಣಲ್ಲಿ ಹನಿಗಳಿತ್ತು. ಅದು ನೋವಿನ ಕಣ್ಣೀರಲ್ಲ, ಆನಂದ ಬಾಷ್ಪದ ಹನಿಗಳದು. ಸತ್ಯ ಅಲ್ವಾ ಇದು? ಭಗವತಿ ಮೂಕಾಂಬಿಕೆಯನ್ನ ಸ್ಮರಿಸುತ್ತಾ, ಒಡೆಯ ಮಂಜುನಾಥನ ಆಶೀರ್ವಾದವನ್ನ ಬೇಡ್ತಾ, ಇಲ್ಲಿ ಈ ಒಂದು ಆಂದೋಲನದಲ್ಲಿ, ಹೋರಾಟದಲ್ಲಿ ಯಾರೂ ಕೂಡ ಸೇನಾಧಿಪತಿಗಳಿಲ್ಲ. ಆ ಸೇನಾಧಿಪತಿ ಎನ್ನುವಂತ ಒಂದು ಪಟ್ಟವನ್ನ ಯಾರಿಗಾದ್ರೂ ಕಟ್ಟೋದಿದ್ರೆ ಅದು ಧರ್ಮಸ್ಥಳದ ಬೆಟ್ಟದ ಮೇಲಿದ್ದಾನಲ್ಲ ಆ ಅಣ್ಣಪ್ಪನೇ ಇದರ ಸೇನಾಧಿಪತಿ, ಆ ಅಣ್ಣಪ್ಪನೇ ಇದರ ಸೇನಾಧಿಪತಿ. ಕೋಣಾಜೆಯ ರಾಕೇಶ್ ಎನ್ನುವಂತ ಒಬ್ಬ ಸೋಷಿಯಲ್ ಮೀಡಿಯಾದ ಗೆಳೆಯ ಒಂದು ಪೋಸ್ಟ್ ಅನ್ನ ಮಾಡ್ತಾನೆ ಫೇಸ್ಬುಕ್ನಲ್ಲಿ. ನಿಮ್ಮ ನಿಮ್ಮ ಮನೆಯಲ್ಲಿ ಅಣ್ಣಪ್ಪನಿಗೆ ಒಂದು ಕಾಯಿಯನ್ನ ತೆಗೆದಿಡಿ, ಸತ್ಯದರ್ಶನವನ್ನ ಮಾಡು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿ, ಯಾರು ಸುಳ್ಳನ್ನ ಸಾರ್ತಾ ಇದ್ದಾರೆ ಅವರಿಗೆ ಶಿಕ್ಷೆಯನ್ನು ಕೊಡು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿ ತೆಗೆದಿಡಿ ಅಂತ ಹೇಳಿ ರಾಕೇಶ್ ಕೋಣಾಜೆ ಅಂತ ನನ್ನ ನೆನಪು. ಆ ಪೋಸ್ಟ್ ಹಾಕಿದ ದಿವಸ ಅದರ ಮರುಕ್ಷಣದಿಂದಲೇ ಕೌಂಟ್ ಡೌನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಇವತ್ತು ಧರ್ಮಸ್ಥಳದಲ್ಲಿ ಒಂದು ಬೃಹತ್ ಸಮಾವೇಶವನ್ನ ಮಾಡಬೇಕು ಎನ್ನುವ ಯೋಚನೆಯಲ್ಲಿತ್ತು. ಆದರೆ ನಮಗೆ ನಿಮ್ಮಿಂದ ಒದಗಿ ಬಂದಂತಹ ಒಂದು ಪ್ರೋತ್ಸಾಹ, ನೀವು ಸಾಗರದಂತೆ ಸೇರುವಂತಹ ಸೂಚನೆ ಸಿಕ್ಕ ಕಾರಣಕ್ಕೆ ರಾಜ್ಯದ ರಾಜಧಾನಿಯಲ್ಲಿ ಅದಕ್ಕೆ ಚಾಲನೆಯನ್ನು ಕೊಟ್ಟು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ನಾವು ಮತ್ತೆ ಧರ್ಮಸ್ಥಳದಲ್ಲಿ ದಿಗ್ವಿಜಯ ಯಾತ್ರೆಯನ್ನ ಮಾಡಬೇಕು ಎನ್ನುವ ಸಂಕಲ್ಪವನ್ನು ಮಾಡಿದ್ದೇವೆ. ಬಂಧುಗಳೇ, ಹೋರಾಟ ಈಗ ಪ್ರಾರಂಭ ಆಗಿರುವಂಥದ್ದು. ಬಹುತೇಕರು ಅಂದ್ಕೊಂಡಿದ್ದಾರೆ ಇದು ಹೋರಾಟದ ಅಂತಿಮ ಹಂತ ಅಂತ ಹೇಳಿ, ಆದರೆ ಹೋರಾಟ ಈಗ ಶುರುವಾಗಿದೆ. ದಶಕ ದಶಕಗಳಿಂದ ನಮ್ಮ ಪುಣ್ಯ ಕ್ಷೇತ್ರದ ಮೇಲೆ ಈ ಎಡಬಿಡಂಗಿಗಳು, ಈ ಕಮ್ಯುನಿಸ್ಟ್ಗಳು, ಈ ಬುದ್ಧಿಜೀವಿಗಳು ನಿರಂತರವಾಗಿ ಷಡ್ಯಂತ್ರವನ್ನ ಮಾಡ್ತಲೇ ಬಂದರು, ನಿರಂತರವಾಗಿ ದಾಳಿಯನ್ನ ಮಾಡ್ತಲೇ ಬಂದರು. ಕುಕ್ಕರ್ ಬಾಂಬ್ ಅನ್ನ ಬ್ಲಾಸ್ಟ್ ಮಾಡುವಂತ ಒಬ್ಬ ಭಯೋತ್ಪಾದಕರಿಗೆ ಧರ್ಮಸ್ಥಳ ಟಾರ್ಗೆಟ್ ಆಗಿತ್ತು. ಇನ್ನೊಬ್ಬ ಹೇಳ್ತಾನೆ ಧರ್ಮಸ್ಥಳಕ್ಕೆ ಬುಲ್ಡೋಜರ್ ನುಗ್ಗಿಸಿ ಧರ್ಮಸ್ಥಳವನ್ನ ಒಡೀರಿ ಅಂತೇಳಿ ಹೇಳ್ತಾನೆ. ಇದನ್ನೆಲ್ಲವನ್ನ ಕೇಳಿಸ್ಕೊಂಡು ನಾವು ಸುಮ್ಮನೆ ಇದ್ವಿ. ಆದ್ರೆ ಇನ್ನು ಸುಮ್ಮನೆ ಇದ್ರೆ ನಮ್ಮನ್ನ ಮನುಷ್ಯರು ಅಂತ ಹೇಳಲ್ಲ. ಅಂದಾಜು 2-2.5 ಕೋಟಿ ಜನರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡಿಕೊಟ್ಟಂತವರು ಧರ್ಮಸ್ಥಳದ ಪೂಜ್ಯ ಖಾವಂದರು.
ಇದು Asianet news network ಪ್ರಸ್ತುತಿ.